ಗೋಧಿ ಪಾಯಸ ಮಾಡ್ಬೇಕಂತೇಳಿ ಎರಡು ಬಟ್ಲ ಗೋಧಿ ರವೆ ತೊಗೊಂಡಿದ್ದೀನಿ. ಅವು ದೊಡ್ಡ ನುಚ್ಚು, ದೊಡ್ಡ ರವೆ ಪಾಯಸ ಮಾಡೋದು. ಆಮೇಲೆ ಎರಡು ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದನ್ನು ಒಂದು ನಾಲ್ಕು ನೀರಲ್ಲೇ ತೊಳಿತೀನಿ. ಗೋಧಿ ರವೆ ಕಡಲೆಬೇಳೆನ ಅದನ್ನು ನಾಲ್ಕು ನೀರಲ್ಲೇ ನೀಟಾಗಿ ತೊಳ್ಕೊಂಡು ಇಡ್ತೀನಿ. ಮತ್ತು ಬೆಳಿಗ್ಗೆ ಹಗುರವಾಗಿ ತೊಳ್ಕೊಬೇಕು. ನಾಲ್ಕು ನೀರಲ್ಲೇ ತೊಳ್ಕೊಂಡು ಫಿಲ್ಟ್ರ್ ನೀರು ಅದು ಮುಳುಗುವಷ್ಟು ಇಷ್ಟು ನೀರು ಹಾಕಬೇಕು. ಹಾಕ್ಬಿಟ್ಟು ಇದಕ್ಕೊಂದು ಪ್ಲೇಟ್ ಮುಚ್ಚಿ ಇಟ್ಬಿಡಬೇಕು. ಬೆಳಗ್ಗೆ ನೀಟಾಗಿ ನೆಂದಿರುತ್ತೆ. ರವೆನ ರಾತ್ರಿ ನೆನೆಸಿದ್ದೆ. ಅದರಲ್ಲಿ ಕಡಲೆಬೇಳೆ ರವೆನ ಎರಡೂ ನೆನೆಸಿದ್ದೆ. ಚೆನ್ನಾಗಿ ನೆಂದಿದೆ ನೋಡಿರಿ, ಎಷ್ಟು ಚೆನ್ನಾಗಿ ಮೆತ್ತಗೆ ನೆಂದಿದೆ. ಈ ಥರ ನೆನಿಬೇಕು. ಈಗ ಇದನ್ನು ಕುಕ್ಕರಲ್ಲಿ ಹಾಕ್ತೀನಿ. ಈ ನೀರು ಒಳ್ಳೆ ನೀರು ಹಾಕಿರೋದ್ರಿಂದ ಇದನ್ನು ಹಾಗೆ ಹಾಕಬೇಕು, ಚೆಲ್ಲಬಾರದು. ರವೆಯಲ್ಲಿ ನೆಂದಿರೋ ನೀರೈತದು. ನೆಕ್ಸ್ಟು ಇದು ಕುದಿಯೋಷ್ಟು ನೀರು. ಇದಕ್ಕೆ ಒಂದು ಗ್ಲಾಸ್ ನೀರು, ಎರಡು ಗ್ಲಾಸ್ ಬೇಕಾಗತ್ತೆ, ಎರಡು ಗ್ಲಾಸ್ ಹಾಕ್ತೀನಿ. ಈಗ ಇದನ್ನು ನಾಲ್ಕು ವಿಜಿಲ್ ಮಾಡಬೇಕು. ಯಾಕಂದರೆ ರವೆ ಮೆತ್ತ ಕುದ್ರೆ ಉಗ್ಗಿ ಚೆನ್ನಾಗಿ ಬರುತ್ತದೆ. ಹಾಗಾಗಿ ನಾಲ್ಕು ವಿಜಿಲ್ ಹಾಕಬೇಕು. ರವೆ ಕುದಿಯೋಕೆ ಇಟ್ಟಿದ್ವಿ, ಆಗಿದೇನೋ ನೋಡೋಣ. ವಾವ್, ಭಾರಿ ಚೆನ್ನಾಗಾಗಿದೆ ಕಣ್ರಿ, ಚೆನ್ನಾಗಿ ಕುದ್ದಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಮೆತ್ತ ಕುದ್ದಿದೆ. ಐದು ವಿಜಿಲ್ ಹಾಕಿದ್ದೆ ನಾನು, ಐದು ವಿಜಿಲಿಗೆ ಕುದ್ದಿದೆ. ಇದನ್ನು ಕುದಿಬೇಕಾದ್ರೆ ನಾನು ಉತ್ತುತ್ತಿ ಹಾಕಿದ್ದೆ, ಉತ್ತುತ್ತಿ ಕಾಣ್ತಿದೆ ನೋಡ್ರಿ, ಚೆನ್ನಾಗಿ ಕುದ್ದಿದೆ. ಈಗ ನೆಕ್ಸ್ಟು ಇದಕ್ಕೆ ಎರಡು ಬೋಲ್ ರವೆ ತಗೊಂಡಿದ್ದೆ, ಎರಡು ಬೋಲ್ ಬೆಲ್ಲ. ಯಾಕಂದರೆ ಪಾಯಸ ಸ್ವಲ್ಪ ಸ್ವೀಟ್ ಇರಬೇಕು, ಅದಕ್ಕೋಸ್ಕರ ನಾವು ನಮ್ಮ ಬೆಲ್ಲ ಈ ಕಸರು ಏನಾದರೂ ಮಣ್ಣು ಧೂಳು ಏನಾದರೂ ಇರುತ್ತೆ ಅಂತ ನೀವು ಸೋಸ್ಕೊಂಡು ನೀವು ಸ್ವಲ್ಪ ನೀರಿಟ್ಟು ಅದನ್ನು ಪಾಕ ಮಾಡ್ಕೊಂಡು ಹಾಕ್ಬೋದು. ನಾವು ನಮ್ಮ ಬೆಲ್ಲ ಚೆನ್ನಾಗಿದೆ, ನಮ್ಮ ಬೆಲ್ಲದಲ್ಲಿ ಏನಿಲ್ಲ, ಹಂಗಾಗಿ ನಾವು ಹಾಗೆ ಹಾಕ್ತಾಯಿದ್ದೀವಿ. ಇದನ್ನು ಎರಡು ಒಂದು ಐದು ನಿಮಿಷ ಕುದಿಸ್ಬೇಕು. ಈ ಬೆಲ್ಲ ಎಲ್ಲ ಕರಗಬೇಕಲ್ಲ, ಹಂಗಾಗಿ ಒಂದು ಐದು ನಿಮಿಷ ಕುದಿಸ್ಬೇಕು. ಬೆಲ್ಲ ಎಲ್ಲ ಕರಗಬೇಕಲ್ಲ, ಹಂಗಾಗಿ ಅದೊಂದು ಐದು ನಿಮಿಷ ಕುದಿ ಬರಬೇಕು. ಅದಾದಮೇಲೆ ಅದ್ರ ಒಗ್ಗರಣೆ ಹಾಕೋಣ. ಒಂದು ನಾಲ್ಕು ಸ್ಪೂನ್ ತುಪ್ಪ. ಸ್ವೀಟಿಗೆ ತುಪ್ಪ ಇದ್ದರೆ ಭಾಳ ಚೆನ್ನಾಗಿರುತ್ತೆ, ತುಪ್ಪ ಹಾಕಬೇಕು. ನೆಕ್ಸ್ಟು ಗೋಡಂಬಿ, ದ್ರಾಕ್ಷಿ ಗೋಡಂಬಿ ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿರುತ್ತೆ.
ಅದಾದಮೇಲೆ ಗೋಡಂಬಿ ಬೀಜ, ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ಬ್ರೌನ್ ಆಗಿದೆ, ಆಫ್ ಮಾಡಿದ್ದೀನಿ ಸ್ಟವ್. ಈಗ ಈ ಥರ ಆಗಬೇಕು. ಈ ಥರ ಬ್ರೌನ್ ಬಂದಿದೆ ಅಂದರೆ ಇದಾಗಿದೆ ಅಂತ. ಕರ್ರಗೆ ಸುಡಬಾರ್ದು. ಇದನ್ನು ಪಾಯಸದಲ್ಲಿ, ಬಿಸಿ ಪಾಯಸದಲ್ಲಿ ಈ ಥರ ಹಾಕ್ತಾರೆ. ನೆಕ್ಸ್ಟು ಈ ಥರ ಮಿಕ್ಸ್ ಮಾಡಬೇಕು. ಇದರಲ್ಲಿ ಒಂದು ಒಂದು ಗ್ಲಾಸ್ ಬಿಸಿ ಹಾಲು, ಬಿಸಿ ಮಾಡಿದ್ದೀವಿ, ಚೆನ್ನಾಗಿ ಬಿಸಿ ಮಾಡಿದ್ದೀವಿ. ಒಂದು ಗ್ಲಾಸ್ ಬಿಸಿ ಹಾಲು ಹಾಕ್ತೀನಿ. ಇದು ಸ್ವೀಟಲ್ಲಿ ಹಾಲು, ತುಪ್ಪ ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನೋಡ್ರಿ. ಎಷ್ಟು ಚೆನ್ನಾಗೈತೆ ನೋಡು, ಭಾಳ ಚೆನ್ನಾಗಿ ಚೆನ್ನಾಗಿ ಕುದ್ದಿದೆ. ಗೋಧಿ ಪಾಯಸ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಮಾಡ್ಕೊಳ್ರಿ, ಚೆನ್ನಾಗಿರತ್ತೆ. ಇದಾಗಿದೆ ಆಗಿದೆ. ಸೊ ಮುಂದೆ ಇದು ಏಲಕ್ಕಿ ಪುಡಿ ಇತ್ತಲ್ಲ, ಇದನ್ನು ಹಾಕಬೇಕು. ಏಲಕ್ಕಿ ಪುಡಿ ಹಾಕಲಿಲ್ಲ ಅಂದರೆ ಸ್ವೀಟೇ ಪೂರ್ತಿ ಆಗಲ್ಲ ಕಣ್ರಿ. ಏಲಕ್ಕಿ ಪುಡಿ ಹಾಕಲೇಬೇಕು. ಅದಕ್ಕೆ ಅದು ಹಾಕಿದ್ರೇ ಸ್ವೀಟ್ ಚೆನ್ನಾಗಿರುತ್ತೆ. ಓಕೆ, ಪಾಯಸ ಹೇಗಿದೆ ನೋಡ್ತೀನಿ ಟೇಸ್ಟು. ಸೂಪರ್ ಕಣ್ರಿ, ಸೂಪರ್, ತುಂಬ ಚೆನ್ನಾಗಿದೆ.